ನಮಸ್ಕಾರ ವೀಕ್ಷಕರೇ, ಐಪಿಎಸ್ ಆಗಿದ್ದ ಅಣ್ಣಾಮಲೈ ಈಗ ಫುಲ್ ಟೈಮ್ ರಾಜಕಾರಣಿ ಆಗಿರೋದನ್ನ ನೋಡ್ತಾ ಇದ್ದೀರಿ. ಪೊಲೀಸ್ ಯೂನಿಫಾರ್ಮ್ ತೆಗೆದು ಖಾದಿ ಹಾಕೋದಕ್ಕೆ ನಿರ್ಧಾರ ಮಾಡ್ತಾ ಇದ್ದಂತೆ ಹೇಗೆಲ್ಲಾ ಟೀಕೆಗಳು ಬಂದ್ವು ಅನ್ನೋದು ನಿಮಗೆ ಗೊತ್ತೇ ಇದೆ. ಆದರೆ ರಾಜಕೀಯಕ್ಕೆ ಬಂದ ಅಣ್ಣಾಮಲೈ ತಾವು ಏನು, ತಮ್ಮ ಕೆಲಸಗಳು, ಪಕ್ಷ ಸಂಘಟನೆ ಹೇಗಿರುತ್ತೆ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಈಗ ವಿಷಯ ಅದಲ್ಲ. ರಾಜಕಾರಣಿಯಾಗಿರೋ ಅಣ್ಣಾಮಲೈ ಮಫ್ತಿಯಲ್ಲಿರೋ ಪೊಲೀಸ್ ಅಧಿಕಾರಿಯಂತೆ ದೊಡ್ಡ ದಂಧೆಯೊಂದನ್ನ ಬೇರು ಸಮೇತ ಹೊರಗೆ ತಂದಿದ್ದಾರೆ ಅನ್ನೋದು. ಕೆಲ ದಿನಗಳ ಹಿಂದಷ್ಟೇ ಡಿಎಂಕೆ ನಾಯಕರು ಡ್ರಗ್ ಜಾಲದಲ್ಲಿ ತೊಡಗಿರೋದು ಸಾಕ್ಷಿ ಸಮೇತ ಸಾಬೀತಾಗಿತ್ತು. ಇದನ್ನ ಅಣ್ಣಾಮಲೈ ಎಫೆಕ್ಟಿವ್ ಆಗಿ ಡಿಎಂಕೆ ವಿರುದ್ಧ ಅಸ್ತ್ರವಾಗಿ ಪ್ರಯೋಗಿಸ್ತಾ ಇದ್ದಾರೆ ಅಂತ. ಅಂದ್ಹಾಗೆ ಈ ಡ್ರಗ್ ಜಾಲ ತಾನಾಗೆ ಬೆಳಕಿಗೆ ಬಂದಿದ್ದಲ್ಲ, ಬದಲಾಗಿ ಇದಕ್ಕಾಗಿ ವರ್ಷಾನುಗಟ್ಟಲೆ ಗ್ರೌಂಡ್ ವರ್ಕ್ ಹಾಗೂ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅಣ್ಣಾಮಲೈ. ಕೇವಲ ನಾಲ್ಕೈದು ನಾಯಕರ ವಿರುದ್ಧ ಆರೋಪಿಸಿದ್ರೆ ಅದು ರಾಜಕೀಯ ಆಗುತ್ತೆ. ಆದ್ರೆ ಇದನ್ನ ಬೇರು ಸಮೇತ ಬಯಲಿಗೆಳೆದ್ರೆ ಇದರಿಂದ ಹಾಳಾಗ್ತಾ ಇರೋ ಯುವಕ ಯುವತಿಯರನ್ನ ರಕ್ಷಿಸಬಹುದು ಅನ್ನೋ ಉದ್ದೇಶದಿಂದ ಈ ಸೀಕ್ರೆಟ್ ಮೆಗಾ ಆಪರೇಷನ್ ನಡೆಸಿರ್ತಾರೆ ಅಣ್ಣಾಮಲೈ. ಈ ಆಪರೇಷನ್ ಅಲ್ಲಿ ಯಾರ್ಯಾರಿದ್ರು, ಇದು ಹೇಗೆಲ್ಲ ನಡೀತು, ಯಾರೆಲ್ಲ ಸಿಕ್ಕಿಬಿದ್ರು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಒಂದು ಸಲ ಖಾಕಿ ಯೂನಿಫಾರ್ಮ್ ಹಾಕಿದ್ಮೇಲೆ, ಒಂದು ಸಲ ಪೊಲೀಸ್ ಆಗಿ ಕೆಲಸ ನಿರ್ವಹಿಸಿದ್ಮೇಲೆ ನಾವು ಅದರಿಂದ ಹೊರಗೆ ಬಂದ್ರೂ ಆ ವೃತ್ತಿ ನಮ್ಮನ್ನ ಆವರಿಸಿಕೊಳ್ಳುತ್ತೆ ಅನ್ನೋದಕ್ಕೆ ಸದ್ಯ ಅಣ್ಣಾಮಲೈ ಸಾಕ್ಷಿ. ಡ್ರಗ್ ಮಾಫಿಯಾದಲ್ಲಿ ಡಿಎಂಕೆ ದೊಡ್ಡ ಪಾತ್ರವಿದೆ ಅಂತ ಸಾಕ್ಷಿ ಸಮೇತ ಹೇಳಿದಾಗ ಇದು ರಾಜಕೀಯ ಅಸ್ತ್ರ ಅಂತಲೇ ಎಲ್ಲರೂ ಭಾವಿಸಿದ್ರು. ಆದ್ರೆ ಅದನ್ನ ಪತ್ತೆ ಹಚ್ಚೋದಕ್ಕೆ ಹೇಗೆಲ್ಲ ಶ್ರಮ ವಹಿಸಿದ್ರು ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ನಿಮಗೆಲ್ರಿಗೂ ಶಾರುಖ್ ಖಾನ್ ಮಗನ ಡ್ರಗ್ಸ್ ಪ್ರಕರಣ ನೆನಪಿರಬಹುದು. ಇಡೀ ದೇಶದಲ್ಲೇ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದ್ದ ಪ್ರಕರಣ ಅದು. ಸೆಲೆಬ್ರಿಟಿಗಳ ಮಕ್ಕಳು ಎಗ್ಗಿಲ್ಲದೆ ನಶೆಯಲ್ಲಿ ತೇಲಾಡ್ತಾರೆ, ಇದೊಂಥರ ಬಾಲಿವುಡ್ ಸಂಸ್ಕೃತಿ ಅನ್ನೋದು ಜಗಜ್ಜಾಹೀರಾಗಿತ್ತು. ಈ ಪ್ರಕರಣವನ್ನ ಭೇದಿಸಿ ದೊಡ್ಡ ಸ್ಟಾರ್ ಪುತ್ರ ಅಂತಲೂ ನೋಡದೆ ಶಾರುಖ್ ಮಗನನ್ನ ಅಂದರ್ ಮಾಡಿದ್ದು ಎನ್ಸಿಬಿ ಹೆಡ್ ಸಮೀರ್ ವಾಂಖೆಡೆ ಅನ್ನೋ ಆಫೀಸರ್. ಆದ್ರೆ ಆ ಹೊತ್ತಲ್ಲಿ ಮಹಾರಾಷ್ಟ್ರದಲ್ಲಿದ್ದಿದ್ದು ಉದ್ಧವ್ ಠಾಕ್ರೆ ನೇತೃತ್ವದ ಸರ್ಕಾರ. ದಿನ ಕಳೆದಂತೆ ಪ್ರಕರಣದ ದಿಕ್ಕು ಬದಲಾಗುತ್ತೆ. ಸಮೀರ್ ವಾಂಖೆಡೆ ಮೇಲೆಯೇ ಹಲವು ಆರೋಪಗಳು ಬರುತ್ತವೆ, ಅವರನ್ನ ಎತ್ತಂಗಡಿ ಮಾಡಲಾಗುತ್ತೆ ಅನ್ನೋದನ್ನ ಎಲ್ಲರೂ ನೋಡಿದ್ರಿ. ಆದ್ರೆ ಟ್ವಿಸ್ಟ್ ಇರೋದೇ ಅಲ್ಲಿ. ಹೌದು, ಅಲ್ಲಿಂದ ನಿರ್ಗಮಿತವಾದ ಸಮೀರ್ ವಾಂಖೆಡೆಯನ್ನ ಎನ್ಸಿಬಿ ಆಫೀಸರ್ ಆಗಿ ಚೆನ್ನೈಗೆ ಕಳಿಸಲಾಗುತ್ತೆ. ಸಮೀರ್ ಚೆನ್ನೈಗೆ ಬರ್ತಾ ಇದ್ದಂತೆ ಶುರುವಾಗುತ್ತೆ ನೋಡಿ ಅಣ್ಣಾಮಲೈರ ಜಂಟಿ ಇನ್ವೆಸ್ಟಿಗೇಷನ್. ಸಮೀರ್ ಜೊತೆ ಮಾತುಕತೆ ನಡೆಸೋ ಅಣ್ಣಾಮಲೈ ಡ್ರಗ್ ಜಾಲದ ಬಗ್ಗೆ ಒಂದೊಂದೇ ಮಾಹಿತಿಯನ್ನ ಕಲೆ ಹಾಕ್ತಾ ಹೋಗ್ತಾರೆ. ಆಗ ಗೊತ್ತಾಗೋ ಶಾಕಿಂಗ್ ವಿಚಾರ ಏನಂದ್ರೆ, ಈ ಜಾಲ ಭಾರತದಲ್ಲಿ ಸಣ್ಣ ಮಟ್ಟದಲ್ಲಿಲ್ಲ, ಇಡೀ ಸೌತ್ ಇಂಡಿಯಾದಲ್ಲಿ, ಅದರಲ್ಲೂ ತಮಿಳುನಾಡಿಗೆ ಈ ಜಾಲದ ನಂಟು ಹೇಗಿದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಪ್ರತಿ ಸಲ ಡ್ರಗ್ ವಿಚಾರ ಮುನ್ನೆಲೆಗೆ ಬಂದಾಗ ಯಾರೋ ಒಂದು ಹತ್ತು ಜನರನ್ನ ಅರೆಸ್ಟ್ ಮಾಡ್ತಾರೆ. ಕೊನೆಗೆ ಸ್ವಲ್ಪ ದಿನ ಬಿಟ್ಟು ಅವರನ್ನ ರಿಲೀಸ್ ಮಾಡಲಾಗುತ್ತೆ. ಅಲ್ಲಿಗೆ ಆ ವಿಚಾರ ಕ್ಲೋಸ್ ಆಗುತ್ತೆ. ಆದ್ರೆ ಇದನ್ನ ಹೀಗೆ ಬಿಡಬಾರ್ದು, ಬೇರು ಸಮೇತ ಕಿತ್ತು ಹಾಕಬೇಕು ಅನ್ನೋ ಕಾರಣಕ್ಕೆ ಇದರ ಮೂಲ ಪತ್ತೆ ಹಚ್ಚೋದಕ್ಕೆ ಮುಂದಾಗುತ್ತೆ ಅಣ್ಣಾಮಲೈ ಎನ್ ಟೀಮ್.
ಆಗಲೇ ಗೊತ್ತಾಗೋದು ಈ ಜಾಲದಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳೇ ಇದ್ದಾರೆ, ಅದರಲ್ಲೂ ಡಿಎಂಕೆ ನಾಯಕರ ಹೆಸರು ದೊಡ್ಡ ಮಟ್ಟದಲ್ಲಿ ಇದೆ ಅನ್ನೋದು. ಅದೆಲ್ಲವನ್ನ ನೋಟ್ ಮಾಡಿಕೊಳ್ತಾ ತನಿಖೆಯನ್ನ ಮುಂದುವರಿಸ್ತಾರೆ ಅಣ್ಣಾಮಲೈ. ಈ ಇನ್ವೆಸ್ಟಿಗೇಷನ್ ನಲ್ಲಿ ಬಯಲಾಗೋದು ಚಿಕ್ಕ ಚಿಕ್ಕ ವಿಷಯಗಳಲ್ಲ. ಹ್ಯೂಮನ್ ಟ್ರಾಫಿಕಿಂಗ್ ನಿಂದ ಹಿಡಿದು ನಕಲಿ ಪಾಸ್ಪೋರ್ಟ್, ಶಸ್ತ್ರಾಸ್ತ್ರಗಳ ಮಾರಾಟದವರೆಗೆ ಎಲ್ಲವೂ ಎಗ್ಗಿಲ್ಲದೆ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಲಕ್ಷ ದ್ವೀಪದಿಂದ ಹಿಡಿದು ಶ್ರೀಲಂಕಾವರೆಗೂ ಎಲ್ಲಾ ಕಡೆ ಇದರ ಜಾಲ ಹಬ್ಬಿದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಸಮೀರ್ ವಾಂಖೆಡೆ ತಮಿಳುನಾಡಿಗೆ ಬಂದ ಬೆನ್ನಲ್ಲೇ ಸೀಕ್ರೆಟ್ ಆಗಿ ಅಣ್ಣಾಮಲೈ ಶ್ರೀಲಂಕಾಗೆ ಎರಡು ಮೂರು ಬಾರಿ ವಿಸಿಟ್ ಕೊಟ್ಟು ಈ ಡ್ರಗ್ಸ್ ಜಾಲದ ಅಧ್ಯಯನವನ್ನ ಮಾಡಿರ್ತಾರೆ. ಅಣ್ಣಾಮಲೈ ಮಾತ್ರವಲ್ಲದೆ ಸಮೀರ್ ವಾಂಖೆಡೆ, ಗವರ್ನರ್ ಎಲ್ಲರೂ ಕೂಡ ಈ ಆಪರೇಷನ್ ನಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಆದ್ರೆ ಇವರೆಲ್ಲ ಯಾಕೆ ಈ ರೀತಿ ಓಡಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗಿರೋದಿಲ್ಲ. ಎರಡು ವರ್ಷಗಳ ಕಾಲ ಅಧ್ಯಯನದಲ್ಲಿ ಡ್ರಗ್ಸ್ ಎಲ್ಲಿಂದ ಬರುತ್ತೆ, ಹೇಗೆ ಸಪ್ಲೈ ಆಗುತ್ತೆ, ಯಾರ ಮೂಲಕ ಸಪ್ಲೈ ಆಗುತ್ತೆ ಅಂತ ಹುಡುಕ್ತಾ ಹೋದಾಗ್ಲೇ ತಮಿಳುನಾಡು ಡ್ರಗ್ಸ್ ಸಪ್ಲೈಯ ಹಬ್ ಆಗಿದೆ ಅನ್ನೋದು ಬೆಳಕಿಗೆ ಬರೋದು. ರಾಷ್ಟ್ರ ರಾಜಧಾನಿ ದೆಹಲಿಗೆ ಡ್ರಗ್ಸ್ ಪೂರೈಕೆಯ ಹಲವು ಮೂಲಗಳಿವೆ. ಆ ಪೈಕಿ ತಮಿಳುನಾಡು ಕೂಡ ಒಂದು ಅನ್ನೋದು ಗೊತ್ತಾಗುತ್ತೆ. ಈ ಎಲ್ಲಾ ಮಾಹಿತಿ ಕಲೆ ಹಾಕಿಕೊಂಡೇ ಇತ್ತೀಚೆಗೆ ಗುಜರಾತ್ ಬಂದರಿನಲ್ಲಿ ಎರಡು ಸಾವಿರ ಕೋಟಿ ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಿರೋದು. ಡಿಎಂಕೆ ನಾಯಕ ಹಾಗೂ ತಮಿಳುನಾಡು ಸಿಎಂ ಸ್ಟಾಲಿನ್ ಕುಟುಂಬದ ಅತ್ಯಾಪ್ತ ಜಾಫರ್ ಸಾದಿಕ್ ಕೂಡ ಅಲ್ಲೇ ಸಿಕ್ಕಿಬಿದ್ದಿರೋದು. ಇದರ ಬೆನ್ನಲ್ಲೇ ತಮಿಳುನಾಡಿನಾದ್ಯಂತ ರೇಡ್ಗಳು ಎಗ್ಗಿಲ್ಲದೆ ನಡೀತಾ ಇದ್ದು, ಡಿಎಂಕೆ ಬೆಂಬಲಿಗರು, ನಾಯಕರು ಸೇರಿದಂತೆ ಸಾಕಷ್ಟು ಜನರು ಸಿಕ್ಕಿ ಬೀಳ್ತಾ ಇದ್ದಾರೆ. ರಾಮನಾಥಪುರಂನಲ್ಲಿ ನಡೆದ ರೇಡ್ನಲ್ಲಿ ಬರೋಬ್ಬರಿ ನೂರ ಎಂಟು ಕೋಟಿ ರು ಮೌಲ್ಯದ ಡ್ರಗ್ಸ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ. ಇದೆಲ್ಲ ರೇಡ್ಗಳನ್ನ ಸೆಂಟ್ರಲ್ ಟೀಮ್ಗಳು ನಡೆಸ್ತಾ ಇದ್ದು, ತಮಿಳುನಾಡು ಗೃಹ ಇಲಾಖೆ, ಸರ್ಕಾರ ಯಾವುದಕ್ಕೂ ಪ್ರಯೋಜನ ಇಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಈ ವಿಚಾರದಲ್ಲಿ ಸಿಎಂ ಸೇರಿದಂತೆ ಡಿಎಂಕೆ ನಾಯಕರು ಉತ್ತರಿಸಲಾಗದೆ ಕಂಗಾಲಾಗಿದ್ದಾರೆ. ಅದ್ಯಾವಾಗ ಡಿಎಂಕೆಯ ಜಾಫರ್ ಸಾದಿಕ್ ಗುಜರಾತ್ ಬಂದರಿನಲ್ಲಿ ಸಿಕ್ಕಿಬಿದ್ನೋ ಡಿಎಂಕೆ ನಾಯಕರೆಲ್ಲ ಗುಜರಾತ್ನಲ್ಲೇ ಡ್ರಗ್ಸ್ ಇರೋದು ಅಂತ ಹಾಸ್ಯಾಸ್ಪದ ಹೇಳಿಕೆ ನೀಡ್ತಾರೆ. ಈ ಆರೋಪಕ್ಕೆ ಉತ್ತರ ನೀಡೋ ಅಣ್ಣಾಮಲೈ ಡ್ರಗ್ಸ್ ಮೂಲವನ್ನ ಪಿನ್ ಟು ಪಿನ್ ಬಿಚ್ಚಿಡ್ತಾ ಹೋಗ್ತಾರೆ. ಅದೇನಂದ್ರೆ, ಏಷ್ಯಾದಲ್ಲಿ ಎರಡು ಜಾಗದಲ್ಲಿ ಒಪಿಮನ್ನ ಎಗ್ಗಿಲ್ಲದೆ ಬಳಸಲಾಗುತ್ತೆ. ಅದರಲ್ಲಿ ಒಂದು ಗೋಲ್ಡನ್ ಕ್ರೆಸೆಂಟ್, ಇನ್ನೊಂದು ಗೋಲ್ಡನ್ ಟ್ರಯಾಂಗಲ್. ಇರಾನ್, ಆಫ್ಘಾನ್ ಹಾಗೂ ಪಾಕಿಸ್ತಾನವನ್ನ ಗೋಲ್ಡನ್ ಕ್ರೆಸೆಂಟ್ ಅಂತ ಕರೀತಾರೆ. ಕಾಂಬೋಡಿಯಾ ಹಾಗೂ ಮ್ಯಾನ್ಮಾರ್ ಅನ್ನ ಗೋಲ್ಡನ್ ಟ್ರಯಾಂಗಲ್ ಅಂತ ಕರೀತಾರೆ. ಗುಜರಾತ್ ಬಾರ್ಡರ್ ಆಗಿರೋದ್ರಿಂದ ಎರಡೂ ಕಡೆಯಿಂದ ಬರೋ ಡ್ರಗ್ಸ್ ಗುಜರಾತ್ ಮೂಲಕವೇ ಸಪ್ಲೈ ಆಗುತ್ತೆ. ಅಲ್ಲಿಂದ ಬರೋ ಡ್ರಗ್ಸ್ ಗಳನ್ನ ತಮಿಳುನಾಡಿಗೆ ತರುವ ಕೆಲಸ ಮಾಡ್ತಾ ಇದ್ದಿದ್ದೆ ಡಿಎಂಕೆ ನಾಯಕ ಜಾಫರ್ ಸಾದಿಕ್. ಈ ಡ್ರಗ್ಸ್ ತಮಿಳುನಾಡಿಗೆ ಬಂದ ಬಳಿಕ ಅಲ್ಲಿಂದ ದೆಹಲಿ ಸೇರಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ವ್ಯವಸ್ಥಿತವಾಗಿ ಸಪ್ಲೈ ಮಾಡಲಾಗ್ತಾ ಇತ್ತು. ಹೇಗೆ ಸಪ್ಲೈ ಮಾಡ್ತಾ ಇದ್ರು ಅನ್ನೋದು ಇಂಟ್ರೆಸ್ಟಿಂಗ್ ವಿಚಾರ. ಅದೇನಂದ್ರೆ, ತೆಂಗಿನಕಾಯಿ ಒಳಗೆ ಈ ಮಾದಕ ವಸ್ತುಗಳನ್ನ ತುಂಬಿ ಡಿಎಂಕೆ ಮಾಲೀಕತ್ವದ ಕೊರಿಯರ್ ಮೂಲಕ ದೆಹಲಿಗೆ ಸಪ್ಲೈ ಮಾಡಲಾಗ್ತಾ ಇತ್ತು. ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತಾ ಇದ್ದ ಜಾಫರ್ ಸಾದಿಕ್ ಹಲವು ವರ್ಷಗಳ ಹಿಂದೆಯೇ ಮೋಸ್ಟ್ ವಾಂಟೆಡ್ ವ್ಯಕ್ತಿ ಅಂತ ಮುಂಬೈ ಕೋರ್ಟ್ ಹೇಳಿರುತ್ತೆ.
ಆದ್ರೆ ಅವನನ್ನ ಬಚಾವ್ ಮಾಡೋ ಸಲುವಾಗಿ ಡಿಎಂಕೆ ಅವನ ಬೆನ್ನಿಗೆ ನಿಂತಿರುತ್ತೆ. ತಾನೊಬ್ಬ ಸಿನಿಮಾ ಪ್ರೊಡ್ಯೂಸರ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದ ಜಾಫರ್ ಸಾದಿಕ್ ಸರ್ಕಾರಕ್ಕೆ ಡೊನೇಷನ್ ಕೊಟ್ಟಿದ್ದಾನೆ ಅಂತ ಸಿಎಂ ಸ್ಟಾಲಿನ್ ಹಾಗೂ ಪುತ್ರ ಉದಯನಿಧಿ ಆತನ ಜೊತೆ ಫೋಟೋ ತೆಗೆಸಿಕೊಂಡು ಹಂಚಿಕೊಂಡಿರ್ತಾರೆ. ದುರಂತ ಏನಂದ್ರೆ ಪೊಲೀಸರಿಗೆ ಮಾಹಿತಿ ಕೊಡುವ ಮೂಲಕ ಸಮಾಜದ ಉಳಿವಿಗಾಗಿ ಶ್ರಮ ಪಡ್ತಾ ಇದ್ದಾನೆ ಅಂತ ತಮಿಳುನಾಡು ಡಿಜಿಪಿ ಜಾಫರ್ ಅನ್ನ ಸನ್ಮಾನ ಮಾಡಿದ್ರು ಅನ್ನೋದು. ಇನ್ನು ಅಣ್ಣಾಮಲೈ ನಡೆಸಿದ ಇನ್ವೆಸ್ಟಿಗೇಷನ್ ಬಗ್ಗೆ ಕೆದಕುತ್ತಾ ಹೋದ್ರೆ ಇದರಲ್ಲಿ ಪ್ರಧಾನಿ ಮೋದಿ, ಅಮಿತ್ ಶಾ ಸೇರಿದಂತೆ ಹಲವರ ಸಹಕಾರ ಹಾಗೂ ಗೈಡೆನ್ಸ್ ಇರೋದು ಗೊತ್ತಾಗ್ತಾ ಇದೆ. ಮೂಲಗಳ ಮಾಹಿತಿ ಪ್ರಕಾರ ಅಂದು ಪ್ರಧಾನಿ ಮೋದಿ ಲಕ್ಷದ್ವೀಪಕ್ಕೆ ವಿಸಿಟ್ ಕೊಟ್ಟಿದ್ದು ಕೇವಲ ಮಾಲ್ಡೀವ್ಸ್ಗೆ ಟಕ್ಕರ್ ಕೊಡೋದಕ್ಕಲ್ಲ, ಈ ಎಲ್ಲಾ ಡ್ರಗ್ಸ್ ಮಾಫಿಯಾಗೆ ಲಕ್ಷದ್ವೀಪ ಕೂಡ ದೊಡ್ಡ ವೇದಿಕೆ ಆಗಿತ್ತು. ಅಲ್ಲಿ ಅಭಿವೃದ್ಧಿ ಕೆಲಸ ಶುರುವಾದ್ರೆ ಈ ಎಲ್ಲಾ ದಂಧೆಗಳಿಗೆ ಅಂತ್ಯ ಬೀಳುತ್ತೆ ಅನ್ನೋ ಕಾರಣಕ್ಕೆ ಲಕ್ಷದ್ವೀಪದ ಕಡಲ ದಡದಲ್ಲಿ ನಿಂತು ದಂಧೆಕೋರರಿಗೆ ದೊಡ್ಡ ಸಂದೇಶವನ್ನ ನೀಡಿರ್ತಾರೆ ಮೋದಿ. ಅಲ್ಲದೆ ಇತ್ತೀಚೆಗೆ ತಮಿಳುನಾಡಿನಲ್ಲಿ ತಮ್ಮ ಭಾಷಣದ ವೇಳೆ ಡಿಎಂಕೆಯ ಅಧಪತನ ಶುರುವಾಗಿದೆ ಅನ್ನೋ ಸ್ಟೇಟ್ಮೆಂಟ್ ಒಂದನ್ನ ಮೋದಿ ನೀಡಿರ್ತಾರೆ. ಅದರ ಬೆನ್ನಲ್ಲೇ ಈ ರೇಡ್ಗಳು ಹಾಗೂ ಡ್ರಗ್ಸ್ ಮಾಫಿಯಾ ಬಯಲಿಗೆ ಬಂದಿರೋದು. ಈ ರಿಪೋರ್ಟ್ಗಳನ್ನೆಲ್ಲ ನೋಡಿಕೊಂಡೇ ಪ್ರಧಾನಿ ಮೋದಿ ಈ ಮಾತನ್ನ ಹೇಳಿದ್ರು ಅಂತ ಹಿರಿಯ ಪೊಲೀಸ್ ಅಧಿಕಾರಿಗಳು ಮಾತನಾಡ್ತಾ ಇದ್ದಾರೆ. ಭ್ರಷ್ಟಾಚಾರವನ್ನ ಸಾಕ್ಷಿ ಸಮೇತ ಬಯಲಿಗೆಳೆದಿದ್ದು ರಾಜಕೀಯವಾಗಿ ಡಿಎಂಕೆಗೆ ಹೊಡೆತ ಕೊಡ್ತು ಅನ್ನೋದು ನಿಜವೇ. ಆದ್ರೆ ಈ ಡ್ರಗ್ಸ್ ಜಾಲದ ಹೊಡೆತ ಇದೆಯಲ್ಲ, ಇದರ ಇಂಪ್ಯಾಕ್ಟ್ ಬೇರೆ ರೀತಿಯೇ ಇರಲಿದೆ ಅನ್ನೋ ಮಾತು ರಾಜಕೀಯದಲ್ಲಿ ಶುರುವಾಗಿದೆ. ಯಾಕಂದ್ರೆ ಹಣ ಲೂಟಿ ಹೊಡೆಯೋದಂತೂ ಡಿಎಂಕೆಗೆ ವೃತ್ತಿ ಅನ್ನೋ ಹಾಗಾಗಿತ್ತು. ಇದರ ಜೊತೆಗೆ ವೋಟ್ ನೀಡಿದವರ ಮಕ್ಕಳ ಜೀವನವನ್ನ ವ್ಯವಸ್ಥಿತವಾಗಿ ಹಾಳು ಮಾಡ್ತಾ ಇದ್ದಾರೆ ಅನ್ನೋದನ್ನ ತಮಿಳಿಗರು ಹೇಗೆ ಜೀರ್ಣಿಸಿಕೊಳ್ತಾರೋ ಗೊತ್ತಿಲ್ಲ. ದ್ರಾವಿಡ ಅನ್ನೋ ಅಮಲನ್ನ ಜನರ ತಲೆಗೆ ಏರಿಸೋದರ ಜೊತೆಗೆ ಮಕ್ಕಳಿಗೆ ನಶೆಯನ್ನ ಏರಿಸೋ ಕೆಲಸವನ್ನ ವ್ಯವಸ್ಥಿತವಾಗಿ ಮಾಡಿ ಡಿಎಂಕೆ ಸಿಕ್ಕಿಬಿದ್ದಿದೆ. ಇನ್ನುಳಿದಿದ್ದು ಜನರಿಗೆ ಬಿಟ್ಟಿರೋದು. ಈ ಬಾರಿ ಡಿಎಂಕೆಗೆ ಜನ ಪಾಠ ಕಲಿಸ್ತಾರಾ ಇಲ್ವಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.